ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ಇಂದು ಜುಲೈ ಹನ್ನೊಂದು ವಿಶ್ವ ಜನಸಂಖ್ಯಾ ದಿನ. ಈ ದಿನದ ಅಂಗವಾಗಿ ಈ ದಿನದ ಉದ್ದೇಶ ಏನು, ಮಹತ್ವ ಏನು, ಹಾಗೇನೆ ಜನಸಂಖ್ಯೆ ಹೆಚ್ಚಾಗುವುದಕ್ಕೆ ಕಾರಣಗಳು ಮತ್ತೆ ಜನಸಂಖ್ಯೆ ಹೆಚ್ಚಾದರೆ ಅದರಿಂದುಂಟಾಗುವ ಸಮಸ್ಯೆಗಳ ಬಗ್ಗೆ, ಜೊತೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಯಾವೆಲ್ಲ ಯೋಜನೆಗಳನ್ನ ಹಮ್ಮಿಕೊಂಡಿದೆ ಈ ಒಂದು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡೋದಕ್ಕೆ ಎಂಬೆಲ್ಲ ವಿಷಯವಾಗಿ ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿಶ್ವನಾಥ್ ಎಂ ಭೋವಿಯವರು. ಇವರು ಜಿಲ್ಲಾ ಕುಟುಂಬ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಳಗಾವಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಮೇಡಮ್.
ಸರ್, ಈಗ ವಿಶ್ವ ಜನಸಂಖ್ಯಾ ದಿನವನ್ನ ಈ ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಿದ್ರೆ ಈ ಒಂದು ದಿನದ ಉದ್ದೇಶ ಹಾಗೇನೆ ಮಹತ್ವ ಏನು ಸರ್? ಯಾಕಾಗಿ ಈ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ ಅಂತ?
ಈ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ನಾವು ಇಲ್ಲಿಯವರೆಗೆ ಪ್ರತಿ ವರ್ಷ ಜುಲೈ ಹನ್ನೊಂದರಂದು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ ಮೇಡಮ್. ಇದು ಮೊಟ್ಟ ಮೊದಲನೇದಾಗಿ ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಯಾವಾಗ ವಿಶ್ವದ ಜನಸಂಖ್ಯೆ ಐದುನೂರು ಕೋಟಿ ತಲುಪಿತ್ತು, ಇದೇ ರೀತಿ ನಾವು ಜನಸಂಖ್ಯೆ ಹೆಚ್ಚಾಗ್ತಾ ಹೋದರೆ ಸಮಸ್ಯೆಗಳು ಉಲ್ಬಣವಾಗ್ತವೆ ಅಂತೇಳಿ ಒಂದು ಉದ್ದೇಶದಿಂದ ಇದನ್ನು ತಡೆಗಟ್ಟಲಿಕ್ಕೆ ಅಥವಾ ಜನಸಂಖ್ಯೆಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಾಯಿತು ಮೇಡಮ್. ಈ ಜನಸಂಖ್ಯಾ ನಿಯಂತ್ರಣ ಕಾರ್ಯಕ್ರಮದಲ್ಲಿ ಇದರಲ್ಲಿ ಮುಖ್ಯ ಉದ್ದೇಶಗಳು ಏನು ಅಂತಂತಂದರೆ, ಜನರಿಗೆ ಕುಟುಂಬ ಕಲ್ಯಾಣ ವಿಧಾನಗಳ ಬಗ್ಗೆ ತಿಳುವಳಿಕೆಯನ್ನು ಹೇಳುವುದು, ಎರಡನೆಯದು ಲಿಂಗ ಸಮಾನತೆ, ಮಹಿಳೆ ಮತ್ತು ಪುರುಷರಲ್ಲಿ ಸಮಾನತೆಯನ್ನು ತರುವಂಥದ್ದು, ಮೂರನೇದು ಬಡತನ ನಿರ್ಮೂಲನೆ, ಹಾಗೂ ನಾಲ್ಕು ಮಾನವ ಹಕ್ಕುಗಳ ಒಂದು ಪ್ರತಿಪಾದನೆಯನ್ನು ಮಾಡ್ತಕ್ಕಂಥದ್ದು, ಹಾಗೂ ಮಹಿಳೆಯರ ಆರೋಗ್ಯ, ಈ ಎಲ್ಲ ವಿಷಯಗಳನ್ನು ಮುಖ್ಯ ಗುರಿಯಾಗಿ ಇರಿಸ್ಕೊಂಡು ಈ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ನಾವು ಮಾಡ್ತಾ ಬಂದಿದ್ದೀವಿ ಮೇಡಮ್.
ಸರ್, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಯಾವ ಒಂದು ಧ್ಯೇಯ ವಾಕ್ಯವನ್ನ ಇಟ್ಕೊಂಡು ಈ ಒಂದು ವಿಶ್ವ ಜನಸಂಖ್ಯಾ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ ಸರ್?
ಪ್ರತಿ ವರ್ಷವೂ ಸಹಿತ ವಿಶ್ವ ಜನಸಂಖ್ಯಾ ದಿನಾಚರಣೆ ಮಾಡುವಾಗ ಒಂದು ಧ್ಯೇಯವಾಕ್ಯವನ್ನು ನಾವು ಇಟ್ಕೊಂಡು ಅದರತ್ತ ನಾವು ಕಾರ್ಯವನ್ನು ಮಾಡ್ತಾ ಇರ್ತೀವಿ. ಅದೇ ರೀತಿಯಾಗಿ ಈ ಸಾರಿ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಜನಸಂಖ್ಯಾ ದಿನಾಚರಣೆಯ ಒಂದು ಧ್ಯೇಯ ವಾಕ್ಯ ಏನು ಅಂತಂದರೆ, ತಾಯಿಯಾಗುವ ವಯಸ್ಸು, ಸದೃಢ ದೇಹ, ಸರಿಯಾದ ಮನಸ್ಸಿನ ಸಿದ್ಧತೆ. ಇದು ಈ ವರ್ಷದ ಧ್ಯೇಯ ವಾಕ್ಯವಾಗಿದೆ ಮೇಡಮ್.
ಸರ್, ಈಗ ಜನಸಂಖ್ಯೆ ಹೆಚ್ಚಳ ಅಂತ ಹೇಳ್ತೀವಿ, ಅದನ್ನೇ ಜನಸಂಖ್ಯಾ ಸ್ಫೋಟ ಅಂತ ಪದವನ್ನ ಬಳಕೆ ಮಾಡ್ತೀವಿ. ಹಾಗಿದ್ರೆ ಜನಸಂಖ್ಯಾ ಸ್ಫೋಟ ಅಂದ್ರೆ ಏನು ಸರ್?
ಮೇಡಮ್, ಈಗ ಯಾವುದೇ ಒಂದು ದೇಶದ ಅಥವಾ ಒಂದು ಭೌಗೋಳಿಕವಾಗಿ ಇರತಕ್ಕಂಥ ವಿಸ್ತೀರ್ಣದಲ್ಲಿ ಅಲ್ಲಿ ಆ ಕಾಲಕ್ಕೆ ಇರ್ತಕ್ಕಂಥ ನೆಲೆಸ್ತಕ್ಕಂಥ ವ್ಯಕ್ತಿಗಳ ಒಂದು ಪರಿಗಣನೆಯನ್ನು ತಗೊಂಡಾಗ ಅದು ಆ ಪ್ರದೇಶದ ಜನಸಂಖ್ಯೆ ಅಂತ ನಾವು ಕ ಅದನ್ನು ಕನ್ಸಿಡರ್ ಮಾಡ್ತೀವಿ. ಸೊ ಆ ಪ್ರದೇಶಕ್ಕೆ ಎಷ್ಟು ಜನಸಂಖ್ಯೆ ಇರಬೇಕು ಅದರ ಬಗ್ಗೆ ನಾವು ನಿಗದಿತವಾಗಿ ಒಂದು ಇದನ್ನು ಮಾಡಬೇಕಾಗ್ತದೆ. ಸೊ ಈ ಜನಸಂಖ್ಯೆ ಹೆಚ್ಚಾಗಲಿಕ್ಕೆ ಕಾರಣಗಳು ಒಂದು ಜನನ ಪ್ರಮಾಣ, ಎರಡನೇದು ಮರಣ ಪ್ರಮಾಣ ಹಾಗೂ ಮೂರನೇದು ವಲಸೆ ಪ್ರಮಾಣ. ಈ ಮೂರು ಅಂಶಗಳ ಮುಖಾಂತರ ನಾವು ಆ ಪ್ರದೇಶದ ಜನಸಂಖ್ಯೆಯನ್ನು ನಾವು ಅಳೆಯಬಹುದು ಮೇಡಮ್.
ಸರ್, ಈಗ ಜನಸಂಖ್ಯೆ ಈ ಒಂದು ಹೆಚ್ಚಾಗೋದಕ್ಕೆ ಕಾರಣಗಳು ಏನೇನೆಲ್ಲ ಇರ್ಬೋದು?
ಈ ಜನಸಂಖ್ಯೆ ಈಗಾಗಲೇ ನಾನು ತಮಗೆ ತಿಳಿಸಿದ ಹಾಗೆ ಮೊದಲನೇದಾಗಿ ಜನನ ಪ್ರಮಾಣ, ಎರಡನೇದು ಮರಣ ಪ್ರಮಾಣ ಹಾಗೂ ಮೂರನೇದು ವಲಸೆ ಪ್ರಮಾಣ. ಈ ಜನನ ಪ್ರಮಾಣದಲ್ಲಿ ನಾವು ಹೆಚ್ಚಳ ಆಗಲಿಕ್ಕೆ ಕಾರಣಗಳನ್ನು ನಾವು ಈ ಕೆಳ ರೀತಿಯಾಗಿ ನಾವು ಅಂಶಗಳನ್ನು ಪಟ್ಟಿ ಮಾಡ್ಬೋದು. ಮೊದಲನೇದಾಗಿ ಆರ್ಥಿಕ ಅಂಶಗಳು. ಈ ಆರ್ಥಿಕ ಅಂಶಗಳಲ್ಲಿ ನಾವು ನಮ್ಮ ದೇಶ ಕೃಷಿ ಪ್ರಾಧಾನ್ಯವಾದಂಥದ್ದು ಮತ್ತು ಹಳ್ಳಿಗಳ ಪ್ರಾಧಾನ್ಯತೆ ಇರತಕ್ಕಂಥ ಒಂದು ದೇಶ. ಸೊ ಕೃಷಿ ಪ್ರಾಧಾನ್ಯತೆ ಇರ್ತಕ್ಕಂಥ ಇರುವುದರಿಂದ ನಮ್ಮ ಜನರಲ್ಲಿ ಏನಾಗಿದೆ ಅಂತಂತಂದರೆ, ಎಷ್ಟೇ ಮಕ್ಕಳು ಹೆತ್ತರೂ ಸಹಿತ ನಮ್ಮ ಕೃಷಿಗೆ ಅವರೆಲ್ಲರೂ ಉದ್ಯೋಗ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿರುವುದರಿಂದ ಹೆಚ್ಚು ಮಕ್ಕಳನ್ನು ಹೆರುವಂಥ ಒಂದು ಸಂದರ್ಭ ಇರ್ತದೆ. ಆದರೆ ಇಲ್ಲಿ ತಲಾ ಆದಾಯ ಉತ್ಪಾದನೆ ಮಾತ್ರ ಅಷ್ಟೇ ಇರ್ತದೆ. ಸೊ ಇದು ಒಂದು ಕಾರಣ. ಎರಡನೇದು ನಮ್ಮ ನಿಧಾನಗತಿಯ ನಗರೀಕರಣ. ನಮ್ಮ ಹಳ್ಳಿಗಳನ್ನು ನಗರೀಕರಣ ಮಾಡುವುದತ್ತ ನಮ್ಮದು ಏನು ಫಾಸ್ಟ್ನೆಸ್ ಇರಬೇಕಾಗಿತ್ತು ಅದು ಸ್ವಲ್ಪ ನಿಧಾನಗತಿಯಲ್ಲಿದೆ. ಮೂರನೇದು ನಮ್ಮ ಕುಟುಂಬ ಕಲ್ಯಾಣ ವಿಧಾನಗಳ ಬಗ್ಗೆ ಜನರಲ್ಲಿ ಇರ್ತಕ್ಕಂಥ ತಿಳುವಳಿಕೆ ಅದು ಕಡಿಮೆ ಇರುವುದರಿಂದ ಅಥವಾ ಮೌಢ್ಯತೆ ಇರುವುದರಿಂದ, ಅದನ್ನು ಬಳಸಲಿಕ್ಕೆ ಹಿಂಜರಿಕೆ ಇರುವುದರಿಂದ ಈ ವಿಷಯಗಳು ನಮ್ಮ ಆರ್ಥಿಕ ಅಂಶಗಳಲ್ಲಿ ಅಳವಡಿಕೆ ಆಗ್ತವೆ. ಇನ್ನು ಎರಡನೇದಾಗಿ ಸಾಮಾಜಿಕ ಅಂಶಗಳು. ಸಾಮಾಜಿಕ ಅಂಶಗಳಲ್ಲಿ ಏನಪ್ಪ ಅಂತಂತಂದರೆ ನಮ್ಮಲ್ಲಿ ಸಾಕಷ್ಟು ಸಾರ್ವತ್ರಿಕ ಮದುವೆಗಳಾಗ್ತವೆ ಮೇಡಮ್. ಒಂದೇ ಇದರಲ್ಲಿ ಹತ್ತು, ಹದಿನೈದು, ಐವತ್ತು, ನೂರು ಈ ರೀತಿ ಮದುವೆಗಳನ್ನು ಮಾಡ್ತಾರೆ. ಸೊ ಅಂಥದ್ರಲ್ಲಿ ಹೆಣ್ಣು ಮಗುವಿನ ಒಂದು ವಯಸ್ಸಿನ ಭೇದವಿಲ್ಲದೆ ಅವರು ಮದುವೆಗಳನ್ನು ಮಾಡುವಂಥದ್ದು, ಇದರಿಂದ ಖರ್ಚು ಸಹಿತ ಅವರಿಗೆ ಕಡಿಮೆ ಆಗ್ತಾ ಇರುವುದರಿಂದ ಈ ಸಾರ್ವತ್ರಿಕ ಮದುವೆಗಳು ಸಹಿತ ಈ ಜನನ ಪ್ರಮಾಣಕ್ಕೆ ಹೆಚ್ಚು ಕಾರಣಗಳಾಗ್ತದೆ. ಅದರ ಜೊತೆಗೆ ಅರ್ಲಿ ಮ್ಯಾರೇಜಸ್, ನಮ್ಮಲ್ಲಿ ಚಿಕ್ಕ ವಯಸ್ಸಿನಲ್ಲಿಯೇ ಮ ಹೆಣ್ಣು ಮದುವೆ ಮಾಡುವಂಥದ್ದು ಒಂದು ಪದ್ಧತಿ ಇರುವುದರಿಂದ ಅದು ಕೂಡ ಜನನ ಪ್ರಮಾಣಕ್ಕೆ ಒಂದು ಕಾರಣ ಆಗ್ತದೆ. ಮೂರನೇದು ಧಾರ್ಮಿಕ ನಂಬಿಕೆಗಳು ಮತ್ತು ಮೌಢ್ಯ. ನಮ್ಮಲ್ಲಿ ಧಾರ್ಮಿಕ ಅಂಶಗಳಿಗೆ ನಾವು ಹೆಚ್ಚು ಒತ್ತುಗಳನ್ನು ಕೊಡ್ತೀವಿ. ಅದೇ ರೀತಿ ಮೌಢ್ಯಗಳಿಗೂ ಸಹಿತ ನಾವು ಸಾಕಷ್ಟು ಬಲಿಯಾಗಿದ್ದೀವಿ. ಈ ಕಾರಣಗಳಿಂದ ಸಹಿತ ನಾವು ಜನನ ಪ್ರಮಾಣ ಹೆಚ್ಚಾಗಲಿಕ್ಕೆ ಒಂದು ಸಾಮಾಜಿಕ ಕಾರಣ. ನಮ್ಮ ದೇಶದಲ್ಲಿ ಅವಿಭಕ್ತ ಕುಟುಂಬಗಳು ಜಾಸ್ತಿ ಇವೆ ಮೇಡಮ್. ಈ ಅವಿಭಕ್ತ ಕುಟುಂಬಗಳು ಯಾವ ರೀತಿ ಜನನ ಪ್ರಮಾಣಕ್ಕೆ ಹೆಚ್ಚಾಗ್ತಾವಂತಂದ್ರೆ, ಅವಿಭಕ್ತ ಕುಟುಂಬಗಳಲ್ಲಿ ಈ ದಂಪತಿಗಳಿಗೆ ಮಕ್ಕಳನ್ನು ಹೆರಿಗೆ ನಂತರ ಅವುಗಳ ಲಾಲನೆ ಪೋಷಣೆ ಮಾಡಲಿಕ್ಕೆ ಸಾಕಷ್ಟು ಜನರು ಇರ್ತಾರೆ ಮನೆಯಲ್ಲಿ, ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಅದೇ ವಿಭಕ್ತ ಕುಟುಂಬಗಳಲ್ಲಿ ಏನಾಗ್ತದೆ ಅಂತಂದರೆ, ಒಂದು ಮತ್ತು ಎರಡು ಮಕ್ಕಳನ್ನು ಅವರು ನೋಡಿಕೊಳ್ಳಿಕ್ಕೆ ತುಂಬ ತೊಂದರೆಗಳಾಗ್ತವೆ. ಯಾಕಂದರೆ ಇಬ್ಬರು ನೌಕರಿ ಮಾಡ್ತಾ ಇರ್ಬೋದು ಅಥವಾ ಬೇರೆ ಒಂದು ಕೆಲಸವನ್ನು ನಿರ್ವಹಿಸ್ತಿರ್ಬೋದು. ಸೊ ಮಕ್ಕಳನ್ನು ನೋಡಲಿಕ್ಕೆ ಅವರಿಗೆ ಸಮಸ್ಯೆ ಆಗ್ತದೆ. ಹೀಗಾಗಿ ಅವಿಭಕ್ತ ಕುಟುಂಬಗಳು ಸಹಿತ ಈ ಜನನ ಪ್ರಮಾಣಕ್ಕೆ ಒಂದು ಕಾರಣಗಳಾಗ್ತವೆ. ಅದರ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಬಹುಪತ್ನಿತ್ವ. ಕೆಲವೊಂದು ಧರ್ಮಗಳಲ್ಲಿ ಒಂದಕ್ಕಿಂತ ಹೆಚ್ಚು ಮ ಮದುವೆಗಳನ್ನಾಗುವಂಥದ್ದು ಇದೆ. ಸೊ ಈ ಬಹುಪತ್ನಿತ್ವ ಕೂಡ ಹೆಚ್ಚು ಮಕ್ಕಳನ್ನು ಇರಲಿಕ್ಕೆ ಕಾರಣ ಆಗ್ತದೆ. ಇದು ಜನನ ಪ್ರಮಾಣಕ್ಕೆ ಒಂದು ಕಾರಣ ಆಗ್ತದೆ. ಅದರ ಜೊತೆಗೆ ಈಗ ರಾಜಕೀಯ ಕಾರಣಗಳು ಇದೆ ಮೇಡಮ್. ರಾಜಕೀಯ ಕಾರಣ ಅಂತಂದರೆ ನಾವು ಏನು ಈ ಮದುವೆಯ ವಯಸ್ಸಿದೆ, ಮದುವೆ ವಯಸ್ಸನ್ನು ನಾವು ಒಂದು ಕಾನೂನುಬದ್ಧವಾಗಿ ಮಾಡಿದರೂ ಸಹಿತ ಅದನ್ನು ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಲಿಕ್ಕೆ ಸರಿಯಾದ ಕಾಯ್ದೆಗಳನ್ನು ನಿರೂಪಿಸ್ತಾ ಇಲ್ಲ ಅಥವಾ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮಗೆ ತೊಂದರೆಗಳಾಗ್ತಾ ಇದ್ದಾವೆ. ಸೊ ಇದನ್ನು ಮಾಡಿದರೆ ರಾಜಕೀಯ ಇಚ್ಛಾಶಕ್ತಿಯ ಒಂದು ಬದ್ಧತೆ ಇದ್ದಲ್ಲಿ ನಾವು ಈ ಜನನ ಪ್ರಮಾಣವನ್ನು ತಗ್ಗಿಸ್ಬೋದು. ಹಾಗೆ ನಮ್ಮದು ಭೌಗೋಳಿಕವಾಗಿಯೂ ಕೂಡ ನಮ್ಮ ದೇಶ ಜನನ ಪ್ರಮಾಣಕ್ಕೆ ಒಂದು ಕೊಡುಗೆಯನ್ನು ಕೊಡ್ತದೆ. ಯಾಕಂತಂದರೆ ನಾವೆಲ್ಲ ಸಮಶೀತೋಷ್ಣ ವಲಯದಲ್ಲಿ ಬರೋದ್ರಿಂದ ಈ ಉಷ್ಣ ವಲಯದಲ್ಲಿ ಬರ್ತಕ್ಕಂಥ ಜೀವರಾಶಿಗಳಿದೆ, ಅಲ್ಲಿ ಪ್ರಜೋತ್ಪಾದನೆಗೆ ಹೆಚ್ಚು ಅವಕಾಶ ಇರುವುದರಿಂದ ಸೊ ಇದು ಸಹಕಾರಿ ಆಗುವುದರಿಂದ ಇಲ್ಲಿಯೂ ಸಹಿತ ಜನನ ಪ್ರಮಾಣಕ್ಕೆ ಒಂದು ಕೊಡುಗೆಯನ್ನು ಕೊಡ್ತದೆ ಮೇಡಮ್. ಅದೇ ರೀತಿಯಾಗಿ ಈ ಮರಣ ಪ್ರಮಾಣ ಮರಣ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಈ ಜನನ ಪ್ರಮಾಣ ಒಂದು ಕಡೆ ಹೆಚ್ಚಾಗ್ತಾ ಹೋದರೆ ಇನ್ನೊಂದು ಕಡೆ ಮರಣ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಅದಕ್ಕೂ ಸಹಿತ ಕಾರಣಗಳೇನಪ್ಪ ಅಂತಂತಂದ್ರೆ ನಮ್ಮಲ್ಲಿ ಈಗ ಸಾಂಕ್ರಾಮಿಕ ರೋಗಗಳು ಮುಂಚೆ ಬರ್ತಾ ಇದ್ವು, ಅವುಗಳಿಗೆ ಸರಿಯಾದ ರೀತಿಯ ಔಷಧಿಗಳು ಸಿಗ್ತಾ ಇರಲಿಲ್ಲ. ಸೊ ಹೀಗಾಗಿ ಮರಣಗಳು ಸಂಭವಿಸ್ತಿದ್ವು. ಅದೇ ರೀತಿಯಾಗಿ ಭೀಕರ ಬರಗಾಲಗಳು ಬರ್ತಾ ಇದ್ವು. ಭೀಕರ ಬರಗಾಲ ಬಂದಾಗ ನೀರಿನ ಕೊರತೆ ಅಥವಾ ಆಹಾರದ ಕೊರತೆಯಾಗಿ ಜನ ಸಾವನ್ನಪ್ಪುವಂಥ ಒಂದು ಸಂದರ್ಭಗಳಿದ್ದವು. ಇವೆಲ್ಲವೂ ಏನಾಗಿದೆ ಅಂತಂದರೆ ಈಗ ನಮಗೆ ನಮ್ಮ ನಮ್ಮಲ್ಲಿರ್ತಕ್ಕಂಥ ವೈದ್ಯಕೀಯ ಒಂದು ಸೌಲಭ್ಯಗಳು ತುಂಬ ಉತ್ಕೃಷ್ಟ ದರ್ಜೆ ಇರುವುದರಿಂದ ನಾವು ಮರಣ ಪ್ರಮಾಣವನ್ನು ಕಡಿಮೆ ಮಾಡ್ತಾ ಇದ್ದೀವಿ. ಈ ಇಂಥ ಸಾಂಕ್ರಾಮಿಕ ರೋಗಗಳಿಗೆ ಉತ್ತಮವಾದ ಔಷಧಿಗಳನ್ನು ಕೊಡುವುದರ ಮುಖಾಂತರ ಜೀವಗಳನ್ನು ಉಳಿಸುವಂಥ ಕೆಲಸಗಳಾಗ್ತಾ ಇದ್ದಾವೆ. ಹಾಗೂ ಬರಗಾಲಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಈಗ ಕೆ ಸರ್ಕಾರದ ಮಟ್ಟದಲ್ಲಿ ಸಾಕಷ್ಟು ಯೋಜನೆಗಳನ್ನು ತರುವುದರ ಮುಖಾಂತರ ಬರಗಾಲಗಳನ್ನು ನಿಯಂತ್ರಣ ಮಾಡುವಂಥ ಒಂದು ಕೆಲಸಗಳು ಕೂಡ ಆಗಿದೆ. ಅದೇ ರೀತಿಯಾಗಿ ನಮ್ಮಲ್ಲಿ ಶಿಶು ಮರಣ ಪ್ರಮಾಣ ಮುಂಚೆ ತುಂಬ ಇತ್ತು. ಈಗ ಅದನ್ನು ನಾವು ಈ ಉತ್ತಮ ದರ್ಜೆಯ ಆರೋಗ್ಯ ಸೇವೆಗಳ ಮುಖಾಂತರ ಶಿಶು ಮರಣವನ್ನು ಕೂಡ ನಾವು ಕಡಿಮೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಜನರಿಗೆ ನಾವು ಸಾಕ್ಷರನ್ನಾಗಿ ಮಾಡಲಿಕ್ಕೆ ಸರ್ಕಾರ ಎಲ್ಲ ಕಡೆಗೂ ಶಾಲೆಗಳನ್ನು ತೆರೆದು ಶಿಕ್ಷಣದ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಇದರಿಂದನೂ ಕೂಡ ಜನರಲ್ಲಿ ಈ ರೋಗ ರುಜಿನಗಳ ಬಗ್ಗೆ ಹಾಗೂ ತಮ್ಮ ಸಾಮಾಜಿಕ ಆರ್ಥಿಕ ಅಂಶಗಳ ಬಗ್ಗೆ ಗಮನದಲ್ಲಿಟ್ಕೊಂಡು ಅವರು ತಮ್ಮ ಜೀವನಗಳನ್ನು ನಡೆಸ್ತಾರೆ. ಇದರಿಂದಲೂ ಸಹಿತ ಮರಣ ಪ್ರಮಾಣಗಳು ಸಹಿತ ಕಡಿಮೆ ಆಗ್ತಾ ಇದೆ ಮೇಡಮ್. ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ಜನನ ಪ್ರಮಾಣ ಸರಾಸರಿ ಒಂದು ಸಾವಿರ ಜನಸಂಖ್ಯೆಗೆ ನಲವತ್ತು ಜನರು ಹುಟ್ಟುತ್ತಿದ್ರೆ ಈಗ ಅದು ಇಪ್ಪತ್ತೆರಡಕ್ಕೆ ಬಂದಿದೆ ಮೇಡಮ್. ಅದೇ ರೀತಿಯಾಗಿ ಮರಣ ಪ್ರಮಾಣ ಸ್ವಾತಂತ್ರ್ಯ ನಂತರದಲ್ಲಿ ಅದು ಮೂವತ್ತೆಂಟರಿಂದ ಈಗ ಅದು ಸಾವಿರ ಜನಸಂಖ್ಯೆಗೆ ಏಳು ಪಾಯಿಂಟ್ ಎರಡು ಮರಣಗಳು ಸಂಭವಿಸ್ತಾ ಇವೆ. ಸೊ ಇಷ್ಟೊಂದು ಬದಲಾವಣೆ ಆಗಿರುವುದರಿಂದ ನಮ್ಮಲ್ಲಿ ಜನಸಂಖ್ಯೆ ಹೆಚ್ಚಳ ಆಗಲಿಕ್ಕೆ ಕಾರಣ ಆಗ್ತಾ ಇದೆ. ಅದೇ ರೀತಿಯಾಗಿ ವಲಸೆ ಪ್ರಮಾಣ ಮೇಡಮ್. ಈಗ ವಲಸೆ ಪ್ರಮಾಣ ಅಂತಂತಂದರೆ ಇದು ನಮ್ಮ ದೇಶದಲ್ಲಿ ಅಷ್ಟೊಂದು ಪ್ರಾಧಾನ್ಯತೆ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ನಮ್ಮಲ್ಲಿ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಈ ನೌಕರಿಗೆ ಇರ್ಬೋದು ಅಥವಾ ಉದ್ಯೋಗಕ್ಕಾಗಿರ್ಬೋದು ಅಥವಾ ಶಿಕ್ಷಣಕ್ಕಾಗಿರ್ಬೋದು ವಲಸೆ ಹೋಗ್ತಾ ಇರ್ತಾರೆ. ಸೊ ಅಂಥ ಪ್ರಮಾಣ ಸಹಿತ ಆ ಪ್ರದೇಶದ ಜನಸಂಖ್ಯೆಯನ್ನು ಹೆಚ್ಚು ಮಾಡಲಿಕ್ಕೆ ಒಂದು ಕಾರಣ ಆಗ್ತದೆ. ಇದು ಹೆಚ್ಚು ಹೊರರಾಷ್ಟ್ರಗಳಲ್ಲಿ ಜಾ ಹೆಚ್ಚಾಗಿ ಕಂಡುಬರುವಂಥ ಒಂದು ಕಾರಣ. ಇಷ್ಟು ನಮ್ಮ ಜನಸಂಖ್ಯಾ ಹೆಚ್ಚಳಕ್ಕೆ ಕಾರಣಗಳು ಮೇಡಮ್.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮವನ್ನ ನಿಮ್ಮ ಕೆಎಲ್ಇ ವೇಣುಧ್ವನಿಯಲ್ಲಿ. ಇಂದು ವಿಶ್ವ ಜನಸಂಖ್ಯಾ ದಿನ. ಈ ದಿನಾಚರಣೆಯ ಅಂಗವಾಗಿ ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿಶ್ವನಾಥ್ ಎಂ ಭೋವಿ, ಜಿಲ್ಲಾ ಕುಟುಂಬ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಳಗಾವಿ. ಸರ್, ಕಾರಣಗಳನ್ನ ತಿಳಿಸಿದ್ರಿ. ಇನ್ನು ಈ ಜನಸಂಖ್ಯೆ ಹೆಚ್ಚಳದಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗಬಹುದು ಸರ್?
ಜನಸಂಖ್ಯೆ ಹೆಚ್ಚಳದಿಂದ ನಮಗೆ ಜನರಿಗೆ ಕೊಡತಕ್ಕಂಥ ಮೂಲಭೂತ ಸೌಕರ್ಯಗಳು, ಮೊದಲನೇದಾಗಿ ಆಹಾರ, ನೀರು, ಅವರಿಗೆ ಬೇಕಾದಂತಹ ಮನೆ, ಇಂಥವುಗಳಿಗೆ ನಾವು ಕೊಡಲಿಕ್ಕೆ ಸಾಕಷ್ಟು ತೊಂದರೆಗಳು ಉಂಟಾಗ್ತವೆ. ಅದರ ಜೊತೆಗೆ ಉದ್ಯೋಗ ಕೂಡ ನಾವು ಸೃಷ್ಟಿ ಮಾಡಲಿಕ್ಕೆ ಸಮಸ್ಯೆಗಳಾಗ್ತವೆ. ಎಷ್ಟೇ ಉದ್ಯೋಗ ಸೃಷ್ಟಿ ಮಾಡಿದರೂ ಸಹಿತ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯವಾಗದೇ ಇರುವುದರಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ. ಅದೇ ರೀತಿಯಾಗಿ ಎಲ್ಲರಿಗೂ ಕೂಡ ಸಮರ್ಪಕವಾಗಿ ಶಿಕ್ಷಣವನ್ನು ಕೊಡಲಿಕ್ಕೆ ಮೂಲಭೂತ ಸೌಕರ್ಯಗಳು ಏನಿದ್ದಾವೆ ಅವನ್ನು ಕೊಡಲಿಕ್ಕೆ ನಮಗೆ ಸಾಕಷ್ಟು ಪರದಾಡಬೇಕಾಗ್ತದೆ ಮೇಡಮ್. ಅದರ ಜೊತೆಗೆ ಜನರಲ್ಲಿ ಮೌಢ್ಯತೆಗಳು ಹೆಚ್ಚಾಗ್ತವೆ. ಆಮೇಲೆ ಈ ಮಹಿಳೆ ಮತ್ತು ಮಕ್ಕಳ ಮೇಲೆ ಆಗ್ತಕ್ಕಂಥ ಶೋಷಣೆಗಳು ಹೆಚ್ಚಾಗ್ತವೆ. ಸೊ ಇದು ಅನೇಕ ತೊಂದರೆಗಳನ್ನು ಉಂಟು ಮಾಡಿ ರಾಷ್ಟ್ರದ ಪ್ರಗತಿಗೆ ಕುಂಠಿತವನ್ನು ಮಾಡುವಂಥ ಒಂದು ಅಂಶ. ಸೊ ಅದಕ್ಕೋಸ್ಕರ ನಾವು ಈ ಜನಸಂಖ್ಯೆಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಬೇಕಾಗಿದ್ದು ತುಂಬ ಮುಖ್ಯವಾದ ವಿಷಯ ಮೇಡಮ್.
ಸರ್, ಈಗ ಜನಸಂಖ್ಯೆ ಅನ್ನೋದು ಈಗ ಸಮಾಜದ ಅಭಿವೃದ್ಧಿಗೆ ಮಾರಕವಾಗುತ್ತೆ ಅಂದ್ರೆ ಯಾವ ರೀತಿ ಮಾರಕ ಆಗ್ತಾ ಹೋಗುತ್ತೆ ಸರ್?
ಈಗ ನಾವು ಯಾವುದೇ ಒಂದು ರಾಷ್ಟ್ರ ಬೆಳವಣಿಗೆ ಆಗಬೇಕಂದ್ರೆ ನಾವು ಆರ್ಥಿಕವಾಗಿ ಪ್ರಗತಿಯನ್ನು ಹೊಂದಬೇಕು. ಆರ್ಥಿಕವಾಗಿ ಪ್ರಗತಿಯನ್ನು ಹೊಂದಬೇಕಾದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಏನು ಮಾನವ ಸಂಪನ್ಮೂಲ ಇದೆ, ಮಾನವ ಸಂಪನ್ಮೂಲ ಆರೋಗ್ಯಯುತವಾಗಿರಬೇಕಾಗ್ತದೆ. ನಾವು ಅವರಿಗೆ ಉತ್ತಮವಾದ ಆರೋಗ್ಯ ಸೇವೆಗಳನ್ನು ಕೊಡಬೇಕಂತಂತಂದರೆ ನಮಗೆ ಬೇಕಾದಂತಹ ರಿಸೋರ್ಸಸ್, ಇನ್ಫ್ರಾಸ್ಟ್ರಕ್ಚರು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಹೊಂದ್ತದೆ. ಸೊ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಅವುಗಳನ್ನು ಕೊಡದೇ ಹೋದರೆ, ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡದೇ ಹೋದರೆ ಸಾಕಷ್ಟು ತೊಂದರೆಗಳು ಉಂಟಾಗ್ತವೆ. ಇದರಿಂದ ವ್ಯಕ್ತಿ ತನ್ನ ಏನು ಪೊಟೆನ್ಷಿಯಲ್ ಇದೆ ಅದಕ್ಕೆ ತೆರನಾಗಿ ಅವರು ಕಾರ್ಯನಿರ್ವಹಿಸುವುದಕ್ಕೆ ಸಮಸ್ಯೆಗಳು ಉಂಟಾಗಿ ರಾಷ್ಟ್ರದ ಒಂದು ಬೆಳವಣಿಗೆ ಕುಂಠಿತವಾಗಿ ಸಮಸ್ಯೆಗಳು ಉಂಟಾಗ್ತವೆ ಮೇಡಮ್.
ಸರ್, ಈಗ ತಾವು ಹೇಳ್ತಾ ಇದ್ರಿ ಮಹಿಳೆಗೆ ಶೋಷಣೆ ಆಗ್ತಾ ಇದೆ ಅಂತ. ಇವಾಗ ಮಹಿಳೆಗೆ ಶಿಕ್ಷಣವನ್ನ ಕೊಟ್ಟು ಅವಳನ್ನ ಸಬಲಳನ್ನಾಗಿ ಮಾಡಿದರೆ ಈ ಒಂದು ಜನಸಂಖ್ಯೆ ನಿಯಂತ್ರಣದಲ್ಲಿ ಅವಳೇನಾದ್ರೂ ಪಾತ್ರವನ್ನ ವಹಿಸಬಹುದಾ ಅಂತ?
ಹೌದು ಮೇಡಮ್, ಇದು ಸ ಅತ್ಯಂತ ಮುಖ್ಯವಾದ ವಿಷಯ. ಈಗ ನಾವು ಸಾಕ್ಷರತೆ ಪ್ರಮಾಣ ನಮ್ಮ ಜಿಲ್ಲೆಯದು ಎಪ್ಪತ್ನಾಲ್ಕು ಪ್ರತಿಶತ ಇದೆ. ಅದರಲ್ಲೂ ಸಹಿತ ಮಹಿಳೆ ಮತ್ತು ಪುರುಷರಲ್ಲಿ ನಾವು ನೋಡಲಿಕ್ಕೆ ಹೋದರೆ ಮಹಿಳೆಯರ ಸಾಕ್ಷರತೆ ಪ್ರಮಾಣ ಸುಮಾರು ಅರವತ್ತೈದು ಪ್ರತಿಶತ ಇದೆ ಗಂಡು ಮಕ್ಕಳಿಗೆ ನಾವು ಒಂದು ಹೋಲಿಕೆಯನ್ನು ಮಾಡಿ ನೋಡೋದಲ್ಲಿ. ಅದರ ಜೊತೆಗೆ ನಾವು ಈ ಸಾಕ್ಷರತೆ ಪ್ರಮಾಣವನ್ನು ನಾವು ಗ್ರಾಮೀಣ ಮತ್ತು ನಗರ ಪ್ರದೇಶಗಳಿಗೂ ಸಹಿತ ಹೋಲಿಸಿದಾಗ ನಗರ ಪ್ರದೇಶಗಳಲ್ಲಿ ಉತ್ತಮವಾದ ಒಂದು ಸೌಲಭ್ಯಗಳಿರುವುದರಿಂದ, ಜನರಿಗೆ ಒಂದು ಅವೇರ್ನೆಸ್ ಜಾಸ್ತಿ ಇರುವುದರಿಂದ ಸಾಕ್ಷರತೆ ಪ್ರಮಾಣ ಚೆನ್ನಾಗಿದೆ. ಅದೇ ಗ್ರಾಮೀಣ ಪ್ರದೇಶಗಳಲ್ಲಿ ನಮ್ಮ ಕೃಷಿ ಪ್ರಾಧಾನ್ಯತೆ ಇರುವುದರಿಂದ ನಮ್ಮ ಜನರು ಹೆಣ್ಣು ಮಕ್ಕಳನ್ನು, ಅದರಲ್ಲೂ ಎಸ್ಪೆಷಲಿ ಹೆಣ್ಣು ಮಕ್ಕಳನ್ನು ಮನೆ ಕೆಲಸಕ್ಕೆ ಮತ್ತು ಕೃಷಿ ಕೆಲಸಕ್ಕೆ ಉಪಯೋಗಿಸಿಕೊಂಡು ಅವರನ್ನು ಸಾಕ್ಷರನ್ನಾಗಿ ಮಾಡಲಿಕ್ಕೆ ತುಂಬ ತೊಂದರೆಗಳು ಉಂಟಾಗ್ತಾಯಿದೆ. ಹಾಗೆ ಅದಕ್ಕೆ ನಾವು ನಗರ ಮತ್ತು ಗ್ರಾಮೀಣ ಪ್ರದೇಶಗಳನ್ನು ನಾವು ಗಮನದಲ್ಲಿಟ್ಟರೂ ಸಹಿತ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಕ್ಷರತೆ ಪ್ರಮಾಣ ಇನ್ನೂ ಕಡಿಮೆ ಇದೆ. ಅದರ ಜೊತೆಗೆ ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ನಾವು ಈ ಸಾಕ್ಷರತೆ ಪ್ರಮಾಣವನ್ನು ಹೋಲಿಸಿದಾಗ ಗಂಡು ಮತ್ತು ಹೆಣ್ಣಿನಲ್ಲಿ ಸಮಾನ ಸಾಕ್ಷರತೆ ಇಲ್ಲ. ಸೊ ಇದಕ್ಕೆ ನಾವು ಎಲ್ಲ ಹೆಣ್ಣು ಮಕ್ಕಳಿಗೆ ನಾವು ಉತ್ತಮವಾದ ಒಂದು ಶಿಕ್ಷಣವನ್ನು ನೀಡಿದರೆ ಆ ಮನೆ ಮತ್ತು ಆ ಗ್ರಾಮ ಒಂದು ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಹೊಂದಲಿಕ್ಕೆ ಸಹಕಾರಿಯಾಗ್ತದೆ. ಅದಕ್ಕೆ ಮಹಿಳೆಯೊಬ್ಬಳು ಕಲಿತರೆ ಒಂದು ಶಾಲೆ ತೆರೆದಂತೆ ಅಂತಕ್ಕಂಥ ಒಂದು ನಾಣ್ಣುಡಿ ನಮ್ಮಲ್ಲಿ ಪ್ರಚಲಿತದಲ್ಲಿದೆ.
ಒಂದು ಹೆಣ್ಣು.
ಸೊ ಅದಕ್ಕೋಸ್ಕರ ಮಹಿಳೆಯರಿಗೆ ನಾವು ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡಬೇಕಾಗಿರುವಂಥ ವಿಷಯ ಮೇಡಮ್.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. Ninety point four F M K L E ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಹಾ, ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ. ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ನಿಂದ ಜನರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆಎಲ್ಇಯ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ ninety point four F M ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई कहा आपके साथ, आपके साथ।
K L E Society's Doctor Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. K L E Society's Doctor Prabhakar Kore Super Speciality Hospital and Medical Research Center, Nehru Nagar, Belagavi. Call zero eight three one two four seven three seven seven seven.
KLE ಕನಸು ನನಸದ ಧ್ವನಿ ವೇಣು ಧ್ವನಿ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ವಿಶೇಷ ಕಾರ್ಯಕ್ರಮವನ್ನ ನಿಮ್ಮ ಕೆಎಲ್ಇ ವೇಣುಧ್ವನಿಯಲ್ಲಿ. ಇಂದು ವಿಶ್ವ ಜನಸಂಖ್ಯಾ ದಿನ. ಈ ದಿನಾಚರಣೆಯ ಅಂಗವಾಗಿ ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿಶ್ವನಾಥ್ ಎಂ ಭೋವಿ, ಜಿಲ್ಲಾ ಕುಟುಂಬ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಳಗಾವಿ. ಸರ್, ಈಗ ಈ ಜನಸಂಖ್ಯೆಯನ್ನ ತಡೆಗಟ್ಟೋದಕ್ಕೆ ಸರ್ಕಾರ ಯಾವೆಲ್ಲ ಯೋಜನೆಗಳನ್ನ ಹಮ್ಮಿಕೊಂಡಿದೆ ಅಂತ?
ನಮ್ಮ ಆರೋಗ್ಯ ಇಲಾಖೆಯ ಮುಖಾಂತರ ನಾವು ಈಗ ಸಾಕಷ್ಟು ಕಾರ್ಯಕ್ರಮಗಳನ್ನು ಈ ಕುಟುಂಬ ಕಲ್ಯಾಣ ವಿಭಾಗದ ಮುಖಾಂತರ ಮಾಡ್ತಾ ಇದ್ದೀವಿ ಮೇಡಮ್. ಮೊದಲನೆಯದಾಗಿ ನಾವು ಇಲ್ಲಿ ಪುರುಷ ಮತ್ತು ಮಹಿಳೆಯರಿಗೆ ನಾವು ವಿಧಾನಗಳನ್ನು ಅಳವಡಿಸ್ತಾ ಇದ್ದೀವಿ. ಪುರುಷರಲ್ಲಿ ನಾವು ತಾತ್ಕಾಲಿಕ ವಿಧಾನವಾಗಿ ನಿರೋಧ್ ಕಾಂಡೋಮ್ಗಳನ್ನು ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಆಸ್ಪತ್ರೆ, ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ ಮತ್ತು ಹೆಚ್ಚು ಜನನಿಬಿಡ ಪ್ರದೇಶಗಳಲ್ಲಿ ಈ ನಮ್ಮ ಬಾಕ್ಸ್ಗಳ ಮುಖಾಂತರ ಉಚಿತವಾಗಿ ಅವುಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಮಹಿಳೆಯರಿಗೆ ನಾವು ತಾತ್ಕಾಲಿಕ ವಿಧಾನಗಳಲ್ಲಿ ಅಲ್ಪಕಾಲಿಕ ಮತ್ತು ದೀರ್ಘಕಾಲಿಕ ಅಂತ ನಾವು ವಿಂಗಡಿಸ್ಬೋದು ಮೇಡಮ್. ಅಲ್ಪಕಾಲಿಕ ಅಂದರೆ ಸ್ವಲ್ಪ ತಿಂಗಳುಗಳವರೆಗೆ ನಾವು ಅದನ್ನು ಉಪಯೋಗ ಮಾಡುವಂಥದ್ದು. ದೀರ್ಘಕಾಲಿಕ ಅಂದರೆ ಎರಡು ವರ್ಷ, ಐದು ವರ್ಷ ಈ ರೀತಿ ಉಪಯೋಗ ಮಾಡುವಂಥದ್ದು. ಅಲ್ಪಕಾಲೀನ ತಾತ್ಕಾಲಿಕ ವಿಧಾನಗಳಲ್ಲಿ ನಮ್ಮಲ್ಲಿ ನುಂಗುವ ಮಾತ್ರೆಗಳಿದ್ದಾವೆ, ಮಾಲಾ ಎನ್ ಅಂತ, ಛಾಯಾ ಮಾತ್ರೆಗಳಿದ್ದಾವೆ. ಅದೇ ರೀತಿಯಾಗಿ ಇಂಜೆಕ್ಷನ್ ಅಂತರ ಇದೆ. ಆಮೇಲೆ I U C D ಅಂದರೆ ವಂಕಿಧಾರಣೆಗಳು, ಇವು ದೀರ್ಘಕಾಲೀನ. ಅಲ್ಪಕಾಲೀನದಲ್ಲಿ ಮಾತ್ರೆಗಳು, ಛಾಯಾ ಮಾತ್ರೆ ಮತ್ತು ನುಂಗುವ ಮಾತ್ರೆಗಳು, ಇವು ಮಾಲಾಯನ್, ಇವು ಅಲ್ಪಕಾಲದಲ್ಲಿ ಕೆಲಸ ನಿರ್ವಹಿಸುವಂಥದ್ದು. ಇಂಜೆಕ್ಷನ್ ಅಂತರ ಮತ್ತು ವಂಕಿಧಾರಣೆಗಳು ದೀರ್ಘಕಾಲದಲ್ಲಿ ಕಾರ್ಯನಿರ್ವಹಿಸುವಂತಹ ತಾತ್ಕಾಲಿಕ ವಿಧಾನಗಳಾಗಿದ್ದಾವೆ ಮೇಡಮ್. ಇತ್ತೀಚೆಗೆ ನಮ್ಮ ಬೆಳಗಾಂ ಜಿಲ್ಲೆಯನ್ನು ಇನ್ನೂ ಒಂದು ಹೊಸದಾಗಿ ತಾತ್ಕಾಲಿಕ ವಿಧಾನಗಳಲ್ಲಿ ಸಬ್ ಡರ್ಮಲ್ ಇಂಪ್ಲಾಂಟ್ ಅಂತ ಚರ್ಮದ ಕೆಳಗಡೆ ಒಂದು ಚಿಕ್ಕ ರಾಡ್, ನಾಲ್ಕು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಚಿಕ್ಕ ರಾಡನ್ನು ಅಳವಡಿಸೋದ್ರ ಮುಖಾಂತರ ನಾವು ಸುಮಾರು ಮೂರು ವರ್ಷಗಳ ಕಾಲ ನಾವು ಈ ಕುಟುಂಬ ಕಲ್ಯಾಣ ನಿಯಂತ್ರಣ ಮಾಡುವಂಥ ಒಂದು ವಿಧಾನವನ್ನು ಹೊಸದಾಗಿ ಪರಿಚಯ ಮಾಡಿದ್ದೀವಿ. ಅದು ನಮ್ಮ ಈಗ ಸದ್ಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಹಾಗೂ ಗೋಕಾಕದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಈ ಸೌಲಭ್ಯಗಳು ಜನರಿಗೆ ಅವಕಾಶ ಇದೆ. ಸೊ ಇವುಗಳನ್ನು ಉಪಯೋಗಿಸ್ಬೋದು. ಅದೇ ರೀತಿಯಾಗಿ ನಾವು ಪರ್ಮನೆಂಟ್ ಮೆಥಡ್ ಅಂತಂದರೆ ಶಾಶ್ವತ ವಿಧಾನಗಳಲ್ಲಿ ಮಹಿಳೆಯರಿಗೆ ನಾವು ಮಿನಿ ಲ್ಯಾಬ್ ಟ್ಯೂಬೆಕ್ಟಮಿ ಅಂದರೆ ಟ್ಯೂಬ್ಗಳನ್ನು ಸಂತಾನ ನಿರೋಧ ಶಸ್ತ್ರಚಿಕಿತ್ಸೆಗಳನ್ನು ಮುಖಾಂತರ ಮಹಿಳೆಯರಿಗೆ ನಾವು ಶಾಶ್ವತ ವಿಧಾನವಾಗಿ ಹಾಗೂ ಪುರುಷರಲ್ಲಿ ನೋ ಸ್ಕಾಲ್ಪೆಲ್ ವೆಸೆಕ್ಟಮಿ ಅಂದರೆ ಗಾಯ ಇಲ್ಲ, ಹೊಲಿಗೆ ಇಲ್ಲದ ಸರಳವಾದ ಅತ್ಯಂತ ಸುಲಭವಾದ ಪುರುಷ ಸಂತಾನ ನಿರೋಧ ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸುವುದರ ಮುಖಾಂತರ ಪುರುಷರಲ್ಲಿಯೂ ಸಹಿತ ನಾವು ಈ ಕುಟುಂಬ ಕಲ್ಯಾಣ ಶಾಶ್ವತ ವಿಧಾನವನ್ನು ಮಾಡ್ಬೋದು ಮೇಡಮ್. ಸೊ ಇದರಲ್ಲಿ ಪುರುಷರ ಪಾತ್ರ ಸಹಿತ ಬಹಳ ಮುಖ್ಯ ಇದೆ.
ಸರ್, ಇವಾಗ ಈ ಕುಟುಂಬ ಯೋಜನೆಗಳನ್ನೆಲ್ಲ ಹೇಳಿದ್ರಿ, ಇವಾಗ ಇವುಗಳ ಬಗ್ಗೆ ಜನರಲ್ಲಿ ಅರಿವು ಎಷ್ಟರ ಮಟ್ಟಿಗಿದೆ ಅಂತ?
ಈಗ ನಾವು ಪ್ರತಿಯೊಂದು ಒಂದು ಸಾವಿರ ಜನಸಂಖ್ಯೆಗೆ ಒಂದೊಂದು ಆಶಾ ಕಾರ್ಯಕರ್ತೆಯರನ್ನು ನೇಮಿಸಿದ್ದೀವಿ. ಅದರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮುಖಾಂತರ ಅಂಗನವಾಡಿ ಕಾರ್ಯಕರ್ತೆಯರು ಸಹಿತ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಅಲ್ಲಿ ಪ್ರತಿ ತಿಂಗಳು ಒಂದು ವಿ ಎಚ್ ಎನ್ ಡಿ ಅಂದರೆ ವಿಲೇಜ್ ಹೆಲ್ತ್ ನ್ಯೂಟ್ರಿಷನ್ ಡೇ ಅಂತ ಒಂದು ಮಾಡ್ತೀವಿ. ಗ್ರಾಮೀಣ ಪೌಷ್ಟಿಕ ಒಂದು ಅವೇರ್ನೆಸ್ ಕಾರ್ಯಕ್ರಮ ಅದು. ಅಲ್ಲಿ ಪ್ರತಿಯೊಂದು ತಾಯಂದಿರಿಗೆ ಅಲ್ಲಿ ಕೂಡಿಸಿ ಈ ಕುಟುಂಬ ಕಲ್ಯಾಣ ವಿಧಾನಗಳ ಬಗ್ಗೆ ನಾವು ಅವರಿಗೆ ತಿಳುವಳಿಕೆಯನ್ನು ಹೇಳುವಂಥ ಕೆಲಸಗಳು ಆಗ್ತವೆ. ಅದರ ಜೊತೆಗೆ ನಮ್ಮ ಆಶಾ ಕಾರ್ಯಕರ್ತರು ಪ್ರತಿ ಮನೆ ಮನೆ ಭೇಟಿ ಮಾಡಿ ಒಂದು ಅರ್ಹ ದಂಪತಿಗಳ ಒಂದು ಯಾದಿಯನ್ನು ತಯಾರು ಮಾಡ್ತಾರೆ ಮೇಡಮ್. ಅದರಲ್ಲಿ ಹೊಸದಾಗಿ ಮದುವೆ ಆದಂಥವರು ಒಂದು, ಎರಡು, ಮೂರು, ನಾಲ್ಕು ಮಕ್ಕಳನ್ನು ಹೊಂದಿದಂತಹ ದಂಪತಿಗಳ ಒಂದು ಲಿಸ್ಟನ್ನು ತಯಾರು ಮಾಡಿಕೊಂಡು ಅವರಿಗೆ ಯಾವ ರೀತಿಯ ಕುಟುಂಬ ಕಲ್ಯಾಣ ವಿಧಾನಗಳು ಬೇಕು ಅವುಗಳನ್ನು ಮನೆ ಬಾಗಿಲಿಗೆ ತಲುಪಿಸುವಂಥ ಕಾರ್ಯವನ್ನು ನಮ್ಮ ಆಶಾ ಕಾರ್ಯಕರ್ತರ ಮುಖಾಂತರ ನಾವು ಆರೋಗ್ಯ ಇಲಾಖೆ ಮಾಡ್ತಾ ಇದೆ ಮೇಡಮ್.
ಸರ್, ಇವಾಗ ತಾವು ಹೇಳಿದ್ರಿ ಮಹಿಳೆಯರಲ್ಲಿ ಇದ್ರ ಬಗ್ಗೆ ತಿಳುವಳಿಕೆಯನ್ನ ಮೂಡಿಸಿ ಒಂದು ಕುಟುಂಬ ಯೋಜನೆಗಳ ಬಗ್ಗೆ ಅವರಿಗೆ ಅರಿವನ್ನ ಮೂಡಿಸ್ತೀರಾ. ಈಗ ಸ್ವಯಂ ಪ್ರೇರಿತವಾಗಿ ಅವ್ರು ಬರೋದಕ್ಕೆ ಮುಂದಾಗ್ತಾರಾ? ಅವರಿಗೆ ಸ್ವತಂತ್ರ ಅನ್ನೋದಿದೆಯಾ?
ಅವೇರ್ನೆಸ್ ಕೊಡೋದಕ್ಕಿಂತ ಮುಂಚೆ ತಾವಾಗಿ ಬರಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಿದ್ರು ಮೇಡಮ್. ಈಗ ಜನರಲ್ಲಿ ಸಾಕ್ಷರತೆ ಪ್ರಮಾಣ ಹೆಚ್ಚಾಗಿರೋದ್ರಿಂದ, ತಿಳುವಳಿಕೆ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಹೆಚ್ಚಾಗಿರುವುದರಿಂದ ಅವರಿಗೆ ಈಗ ಸ್ವಯಂ ಪ್ರೇರಿತವಾಗಿ ಕುಟುಂಬ ಕಲ್ಯಾಣ ವಿಧಾನಗಳನ್ನು ಅಳವಡಿಕೆ ಮಾಡಲಿಕ್ಕೆ ಅರ್ಹ ದಂಪತಿಗಳು ಬಂದೇ ಬರ್ತಾರೆ ಮೇಡಮ್. ಈಗ ಪರಿಸ್ಥಿತಿ ಮುಂಚಿನಕ್ಕಿಂತ ಸಾಕಷ್ಟು ಬದಲಾವಣೆಯಾಗಿದೆ. ಮಹಿಳೆಯರು ತಮಗೆ ಯಾವ ಪದ್ಧತಿಗಳನ್ನು ಅಳವಡಿಕೆ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ತಾವೇ ಸ್ವತಂತ್ರವಾಗಿ ಒಂದು ನಿರ್ಧಾರವನ್ನು ಮಾಡಿ ಮುಂದೆ ಬಂದು ಅವುಗಳನ್ನು ಪಡೆಯುವಂಥ ಕೆಲಸಗಳು ಆಗ್ತಾಯಿದೆ ಮೇಡಮ್.
ಪುರುಷರು ಯಾವ ರೀತಿ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ ಸರ್?
ಇದು ಬಹಳ ಮುಖ್ಯವಾದ ಪ್ರಶ್ನೆ ಮೇಡಮ್. ಯಾಕಂತಂದರೆ ನಮ್ಮ ಸಮಾಜದಲ್ಲಿ ಏನಿದೆ ಅಂತಂದರೆ ಪುರುಷ ಪ್ರಧಾನವಾದಂಥ ನಮ್ಮ ಸಮಾಜದಲ್ಲಿ ಮಹಿಳೆಯರಿಗೆ ತಮಗೆ ಒಂದು ಯಾವುದೇ ಒಂದು ವಿಧಾನವನ್ನು ಅಳವಡಿಸ್ಕೊಳ್ಳಿಕ್ಕೆ ಅವರು ಮನಸ್ಸು ಮಾಡಿದರೆ, ನಿರ್ಧಾರ ಮಾಡಿದರೆ ಆ ನಿರ್ಧಾರಕ್ಕೆ ಪುರುಷರೇ ಸಮ್ಮತಿಯನ್ನು ನೀಡಬೇಕಾಗ್ತದೆ. ಸೊ ಇದರಲ್ಲಿ ಪುರುಷರು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿ ತಮ್ಮ ಮಹಿಳೆಯರ ಆರೋಗ್ಯ ಸ್ಥಿತಿಗತಿಗಳ ಬಗ್ಗೆ ಚಿಂತನೆ ಮಾಡಿ ಉತ್ತಮವಾದ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಪುರುಷರಿಗೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಅವರನ್ನು ಸಹಭಾಗಿತ್ವದಲ್ಲಿ ಅಳವಡಿಸಿಕೊಂಡು ಅವರಿಗೆ ನಾವು ಹೆಚ್ಚು ಒಂದು ವಿವರಣೆಗಳನ್ನು ನೀಡಿದಲ್ಲಿ ಈ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭಗಳಲ್ಲಿ ಮಹಿಳೆಯರಿಗೆ ಪ್ರಾಮುಖ್ಯತೆಯನ್ನು ಕೊಡುವಂಥ ವಿಷಯಗಳು ಆ ಮನೆಯ ಪುರುಷರಿಂದ ಆಗುವಂಥ ಕೆಲಸಗಳಾಗಬೇಕು. ಇದರಿಂದ ಮಹಿಳೆಯರು ದಿಟ್ಟತನದಿಂದ ಮತ್ತು ಸ್ವಾತಂತ್ರ್ಯವಾಗಿ ತಮ್ಮ ತಮಗೆ ಬೇಕಾದ ಬೇಕು ಬೇಡುಗಳನ್ನು ಅವರು ಪೂರೈಸಿಕೊಳ್ಬೋದು. ಸೊ ಅದಕ್ಕೆ ಈ ಕಾರ್ಯಕ್ರಮದಲ್ಲಿ ಪುರುಷರು ಕೂಡ ಅಷ್ಟೇ ಮುಖ್ಯವಾಗಿ ಭಾಗಿತ್ವವನ್ನು ತೆಗೆದುಕೊಂಡ್ರೆ ಈ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಮ್ಮ ದೇಶದ ಜನಸಂಖ್ಯೆಯನ್ನು ನಾವು ಸ್ಥಿರೀಕರಣದತ್ತ ಕೊಂಡೊಯ್ಯಬಹುದು ಮೇಡಮ್.
ಸರ್, ಈಗ ವಿಶ್ವ ಜನಸಂಖ್ಯಾ ದಿನದ ಅಂಗವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಏನೆಲ್ಲ ಕಾರ್ಯಕ್ರಮಗಳನ್ನು, ಏನೆಲ್ಲ ಯೋಜನೆಗಳನ್ನು ಹಮ್ಮಿಕೊಂಡಿದೆ ಅಂತ?
ಇದು ನಾವು ಪ್ರತಿ ದಿನನಿತ್ಯ ಮಾಡುವಂಥ ಕೆಲಸ ಮೇಡಮ್. ಆದರೆ ಈಗ ವಿಶ್ವ ಜನಸಂಖ್ಯಾ ದಿನಾಚರಣೆಯ ನಿಮಿತ್ತವಾಗಿ ನಾವು ಜೂನ್ ಒಂದರಿಂದ ಜುಲೈ ಕೊನೆಯವರೆಗೂ ಸಹಿತ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅದನ್ನು ಮೂರು ಹಂತದಲ್ಲಿ ನಾವು ಮಾಡ್ತೀವಿ ಮೇಡಮ್. ಮೊದಲನೇ ಹಂತದಲ್ಲಿ ಪೂರ್ವ ಸಿದ್ಧತಾ ಹಂತ ಅಂತ ಮಾಡ್ತೀವಿ. ಆ ಪೂರ್ವ ಸಿದ್ಧತಾ ಹಂತದಲ್ಲಿ ನಾವು ನಮ್ಮ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ಅಲ್ಲಿ ಹೆಚ್ಚು ಮೌಢ್ಯತೆ ಇರತಕ್ಕಂಥ, ಹೆಚ್ಚು ಅನಕ್ಷರತೆ ಇರತಕ್ಕಂತಹ, ಹೆಚ್ಚು ಮಕ್ಕಳನ್ನು ಹೊಂದಿರತಕ್ಕಂತಹ ಜನಸಂಖ್ಯೆಗಳನ್ನು, ಸಮುದಾಯವನ್ನು ಹಾಗೂ ಯಾರಿಗೆ ನಾವು ನಮ್ಮ ಆರೋಗ್ಯ ಸೇವೆಗಳನ್ನು ಕೊಡಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂದರೆ ಫೀಲ್ಡ್ನಲ್ಲಿ ಇರ್ತಾರೆ ಸಾಕಷ್ಟು ಜನ, ನಮ್ಮ ತೋಟಗಳಲ್ಲಿ ಇರ್ತಾರೆ, ಅಂತಲ್ಲಿ ಗುಡ್ಡುಗಾಡುಗಳಲ್ಲಿ ನೆಲೆಸಿರತಕ್ಕಂತಹ ಸಮುದಾಯಗಳನ್ನು ನಾವು ಮೊದಲು ಪಟ್ಟಿ ಮಾಡ್ತೀವಿ ಮೇಡಮ್. ಇವರೆಲ್ಲ ನಮಗೆ ಹೈ ರಿಸ್ಕ್ ಏರಿಯಾಸ್. ಸೊ ಅಂಥವರನ್ನು ನಾವು ಪಟ್ಟಿ ಮಾಡಿ ಅಲ್ಲಿರ್ತಕ್ಕಂಥ ಆರ ದಂಪತಿಗಳ ಒಂದು ಏನು ಪಟ್ಟಿ ಇದೆ ಅದನ್ನು ಸಹಿತ ನಾವು ಅಪ್ಡೇಷನ್ ಮಾಡ್ಕೊಳ್ತೀವಿ. ಅದರ ಜೊತೆಗೆ ಪ್ರತಿಯೊಬ್ಬರು ತಮ್ಮ ಆಶಾ ಕಾರ್ಯಕರ್ತರು ಅಥವಾ ಉಪಕೇಂದ್ರ ಮಟ್ಟದಿಂದ ಮತ್ತು ಪ್ರಾಥಮಿಕ ಆರೋಗ್ಯ ಸಂಸ್ಥೆಗಳ ಮುಖಾಂತರ ನಮಗೆ ಸದ್ಯದಲ್ಲಿ ಇರತಕ್ಕಂತಹ ಎಲ್ಲ ಕುಟುಂಬ ಕಲ್ಯಾಣ ವಿಧಾನಗಳದಾವ, ಅವುಗಳನ್ನು ನಾವು ಶೇಖರಣೆ ಮಾಡುವಂಥದ್ದು, ಇಂಡೆಂಟ್ ಮಾಡಿಕೊಂಡು ಅವುಗಳನ್ನು ನಾವು ಶೇಖರಣೆ ಮಾಡ್ತೀವಿ. ಮೂರನೇದಾಗಿ ನಮ್ಮಲ್ಲಿ ಯಾವ ರೀತಿ ನಾವು ಮುಂದೆ ಕಾರ್ಯಕ್ರಮಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಮೈಕ್ರೋ ಪ್ಲಾನನ್ನು ಮಾಡ್ಕೊಳ್ತೀವಿ. ಇದು ಪೂರ್ವ ಸಿದ್ಧತಾ ಹಂತದಲ್ಲಿ ಮಾಡ್ತಕ್ಕಂತಹ ಕೆಲಸಗಳು ಮೇಡಮ್. ಅದಾದ ನಂತರ ನಾವು ಜನರಿಗೆ ಒಂದು ತಿಳುವಳಿಕೆಯನ್ನು ಮಾಡಿಕೊಡುವಂಥ ಒಂದು ಕಾರ್ಯಕ್ರಮ ಪಾಕ್ಷಿಕ ಅಂತ ಮಾಡ್ತೀವಿ. ಅದು ಎರಡನೇ ಹಂತ, ಸಮುದಾಯದ ಜಾಗೃತೀಕರಣ ಪಾಕ್ಷಿಕ ಅಂತ. ಸೊ ಆ ಸಮಯದಲ್ಲಿ ನಾವು ಇಂತಹ ಏನು ನಾವು ಹೈ ರಿಸ್ಕ್ ಏರಿಯಾಸ್ ಏನು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ ಅಂತಲ್ಲಿ ನಾವು ಹೆಚ್ಚು ಹೋಗಿ ಅಲ್ಲಿ ನಮ್ಮ ಕುಟುಂಬ ಕಲ್ಯಾಣ ವಿಧಾನಗಳ ಬಗ್ಗೆ, ಅವುಗಳ ಅಳವಡಿಕೆಯ ಬಗ್ಗೆ, ಅದರಿಂದ ಆಗ್ತಕ್ಕಂತಹ ಲಾಭಗಳ ಬಗ್ಗೆ, ಮತ್ತು ಈ ವಿಧಾನಗಳ ಬಗ್ಗೆ ಜನರಲ್ಲಿ ಇರ್ತಕ್ಕಂತಹ ತಪ್ಪು ನಂಬಿಕೆಗಳು, ಕಲ್ಪನೆಗಳು, ಅವುಗಳನ್ನು ಹೋಗಲಾಡಿಸುವ ಮುಖಾಂತರ ಜನರಿಗೆ ನಾವು ಆ ತಿಳುವಳಿಕೆಯನ್ನು ಕೊಡುವುದರ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಎಸ್ಪೆಷಲಿ ನಗರ ಪ್ರದೇಶದಲ್ಲಿ ನಾವು ಕಟ್ಟಡ ಕಾರ್ಮಿಕರು ಬಂದಿರ್ತಾರೆ, ಇಂಡಸ್ಟ್ರೀಸ್ ಇರ್ತದೆ, ಅಲ್ಲಿ ಸಹಿತ ಬೇರೆ ಬೇರೆ ಭಾಗದಿಂದ ವಲಸೆ ಬಂದಂತಹ ಜನರು ಇರ್ತಾರೆ, ಅವರೆಲ್ಲರೂ ಸಹಿತ ನಮಗೆ ಒಂದು ಹೈ ರಿಸ್ಕ್ ಪಾಪ್ಯುಲೇಷನ್. ಸೊ ಅವ್ರಿಗೂ ಕೂಡ ನಾವು ಈ ಕುಟುಂಬ ಕಲ್ಯಾಣ ವಿಧಾನಗಳ ಬಗ್ಗೆ ತಿಳುವಳಿಕೆಯನ್ನು ನೀಡುವಂಥ ಒಂದು ಕೆಲಸಗಳನ್ನು ಮಾಡ್ತೀವಿ ಮೇಡಮ್. ಅದಾದ ನಂತರ ಮೂರನೇ ಒಂದು ಹಂತ ಅದು ಸರ್ವಿಸ್ ಪ್ರೊವಿಷನ್ ಅಂತ. ಅಂದರೆ ಈಗ ನಾವೇನು ಪೂರ್ವ ಸಿದ್ಧತಾ ಹಂತದಲ್ಲಿ ಮಾಡ್ಕೊಂಡಿದ್ದೀವಿ, ಆಮೇಲೆ ಏನು ನಾವು ಜನ ಸಮುದಾಯದ ಜಾಗೃತೀಕರಣವನ್ನು ಏನು ಮಾಡ್ತಾ ಇದ್ದೀವಿ, ತದನಂತರ ಅವರಿಗೆ ಸೇವೆಗಳನ್ನು ನೀಡುವುದರ ಮುಖಾಂತರ ಅವರು ನಾವು ಅಲ್ಲಿ ಹೋದಾಗ ಯಾವ ಅರ್ಹ ದಂಪತಿಗಳು ತಮಗೆ ಯಾವ ರೀತಿಯ ಒಂದು ಕುಟುಂಬ ಕಲ್ಯಾಣ ವಿಧಾನ ಬೇಕು ಅಂತೇಳಿ ಅವರು ಇಚ್ಛೆ ವ್ಯಕ್ತಪಡಿಸ್ತಾರೆ, ಅಂಥವರಿಗೆ ನಾವು ಆ ಅವರು ಕೇಳಿದಂತಹ ಒಂದು ವಿಧಾನಗಳನ್ನು ಅವರಿಗೆ ಕೊಡುವಂತಹ ಒಂದು ಕೆಲಸ ಸೇವಾ ಹಂತ ಸರ್ವಿಸ್ ಪ್ರೊವಿಷನ್ ಪಾಕ್ಷಿಕ ಅಂತ ಮಾಡ್ತೀವಿ. ಸೊ ಆ ಟೈಮ್ನಲ್ಲಿ ಅವರಿಗೆ ನಾವು ಕೊಡ್ತೀವಿ. ಆಮೇಲೆ ಯಾರಾದರೂ ಶಾಶ್ವತ ವಿಧಾನಗಳ ಬೇಕಾಗಿತ್ತು ಅಂತಂದರೆ ಅಂಥವರನ್ನು ಆಸ್ಪತ್ರೆಗೆ ಕರ್ಕೊಂಡು ಬಂದು ಅವರಿಗೆ ಶಸ್ತ್ರಚಿಕಿತ್ಸೆಗಳನ್ನು ನೆರವೇರಿಸುವಂಥ ಕಾರ್ಯಗಳು ಈ ಸರ್ವಿಸ್ ಪ್ರೊವಿಷನ್ ಪಾಕ್ಷಿಕದಲ್ಲಿ ನಾವು ಮಾಡ್ತೀವಿ ಮೇಡಮ್.
ಸರ್, ಈಗ ವಿಶ್ವ ಜನಸಂಖ್ಯಾ ಒಂದು ದಿನದ ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕೆಎಲ್ಇ ವೇಣುಧ್ವನಿಯ ಮೂಲಕ ನಮ್ಮ ಕೇಳುಗರಿಗೆ ಯಾವ ಒಂದು ಸಂದೇಶವನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇವತ್ತಿನ ಈ ಕಾರ್ಯಕ್ರಮದ ಮುಖಾಂತರ, ಕೆ ಎಲ್ ಇ ವೇಣುಧ್ವನಿಯ ಮುಖಾಂತರ ನಾನು ಕೊಡುವ ಸಂದೇಶ ಏನು ಅಂತಂತಂದರೆ, ಎಲ್ಲ ಮಹಿಳೆಯರಿಗೆ ತಮ್ಮ ಹಕ್ಕುಗಳ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮಗಳಾಗಬೇಕು. ಅವರ ಆರೋಗ್ಯದ ದೃಷ್ಟಿಯಿಂದ ಅವರಿಗೆ ಸಿಗಬೇಕಾದಂತಹ ಎಲ್ಲ ಸೇವೆಗಳು ಸಿಗಬೇಕು. ಮತ್ತು ಕುಟುಂಬ ಕಲ್ಯಾಣ ವಿಧಾನಗಳು ಎಲ್ಲರೂ ಸಹಿತ ಉಪಯೋಗ ಮಾಡುವಂಥ ಮತ್ತು ಯಾರು ಅವುಗಳಿಗೆ ಬೇಕು ಅಂತ ಅವರು ಇಚ್ಛೆ ವ್ಯಕ್ತಪಡಿಸ್ತಾರೆ ಅವರಿಗೆ ಸಿಗುವಂಥ ಕಾರ್ಯಗಳಾಗಬೇಕು. ಅದರ ಜೊತೆಗೆ ಲಿಂಗ ಸಮಾನತೆಗೆ ಎಲ್ಲರೂ ಹೆಚ್ಚು ಒತ್ತು ಕೊಡಬೇಕು. ಮತ್ತು ಬಡತನ, ನಿರುದ್ಯೋಗ ಮತ್ತು ಅನಕ್ಷರತೆಯನ್ನು ಹೋಗಲಾಡಿಸಲಿಕ್ಕೆ ಎಲ್ಲರೂ ಕೂಡ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಕರ್ತವ್ಯ ನಿರ್ವಹಿಸಿ ಈ ನಮ್ಮ ರಾಷ್ಟ್ರದ ಒಂದು ಜನಸಂಖ್ಯೆಯನ್ನು ನಿಯಂತ್ರಣದಲ್ಲಿ ಇಡಲಿಕ್ಕೆ ಎಲ್ಲರೂ ಸಹಿತ ತಮ್ಮ ಕೊಡುಗೆಗಳನ್ನು ಕೊಡ್ಬೋದು ಅಂತ ನನ್ನ ಒಂದು ಮಾತು ಮೇಡಮ್.
ಖಂಡಿತ ಸರ್. ಈ ಒಂದು ವಿಶ್ವ ಜನಸಂಖ್ಯಾ ದಿನದ ಅಂಗವಾಗಿ ಒಂದು ವಿಶ್ವ ಜನಸಂಖ್ಯೆ ಹೆಚ್ಚಾಗೋದಕ್ಕೆ ಕಾರಣ, ಅದರಿಂದ ಆಗುವಂತಹ ಸಮಸ್ಯೆಗಳು, ಜೊತೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಯಾವೆಲ್ಲ ಯೋಜನೆಗಳನ್ನ ಹಮ್ಮಿಕೊಂಡಿದೆ, ಯಾವೆಲ್ಲ ಜಾಗೃತಿ ಕ್ರಮಗಳನ್ನ ಅದು ನಡೆಸ್ತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡ್ರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ವಿಶ್ವ ಜನಸಂಖ್ಯಾ ದಿನದ ಅಂಗವಾಗಿ ಮಾಹಿತಿಯನ್ನ ಹಂಚಿಕೊಂಡವರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಳಗಾವಿಯ ಜಿಲ್ಲಾ ಕುಟುಂಬ ಅಧಿಕಾರಿಗಳಾದಂತಹ ಡಾಕ್ಟರ್ ವಿಶ್ವನಾಥ್ ಎಂ ಭೋವಿಯವರು. ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ nine zero one nine nine zero four nine zero ಫೋರ್ಗೆ ಕರೆ ಮಾಡಿ. ಹೀಗೆ ಕೇಳ್ತಾ ಇರಿ, ಇದು KLE Venudhwani ninety point four F M. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.